ಈಗ ಮಗುವಿನ ಕೆರಿಯರು, ಸೊ ಇದೊಂದು ನಾನು ಒಂದು ಸಣ್ಣದು ವಿಷಯ ಹೇಳೋದಾದರೆ ಬ್ಯಾಕ್ಗ್ರೌಂಡ್ ಇದಕ್ಕೆ, ಮಕ್ಕಳಿಗೆ ಒಳ್ಳೆ ಕೆರಿಯರ್ ನಾವೇನು ಮಾಡಿದ್ದೀವಿ, ಈಗಿನ ಕಾಲದಲ್ಲಿ ಕೆಲವು ಪೇರೆಂಟ್ಸ್ ಬರ್ತಾರೆ, ಸರ್ ಏನೋ ನನ್ನ ಮಗುಗೆ ಜೆ ಇ ಬರೆಸ್ಬೇಕು, ನೀಟ್ ಬರೆಸ್ಬೇಕು ಅಂತ ಐದನೇ ಕ್ಲಾಸಿಂದ ತಯಾರಿ ಶುರು ಮಾಡ್ತಾರೆ. ಸೈಕಲಾಜಿಕಲಿ ಹೇಳೋದಾದರೆ ಮಕ್ಕಳು ಪ್ರೈಮರಿ ಸ್ಟೇಜ್ ಅಂತಂದರೆ ಮಕ್ಕಳು ಹುಟ್ಟಿದ ಹೆಚ್ಚು ಕಡಿಮೆ ಏಳು ಎಂಟು ವರ್ಷದವರೆಗೂ ಮಕ್ಕಳು ಆಟ ಆಡ್ತಾ ಬೆಳಿಬೇಕು ಅಂತ ಹೇಳ್ತೀವಿ. ಆಟದಲ್ಲಿ ಏನಕ್ಕೆ ಅಂದರೆ ಆಟದಲ್ಲೇ ಬೆಳವಣಿಗೆ ಸಹಜವಾಗಿ ಆಗ್ತಾ ಇರುತ್ತೆ ಬೆಳವಣಿಗೆ. ನಮ್ಮ ದೊಡ್ಡವರ ದೃಷ್ಟಿಕೋನ ಏನು, ಮಕ್ಕಳು ಕೂತ್ಕೊಂಡು ಒಂದು ಕಡೆ ಓದಿದ್ರೆ ಮಾತ್ರ ಬೆಳವಣಿಗೆ ಆಗ್ತಾ ಇದೆ, ಮಕ್ಕಳು ಒಂದು ಕಡೆ ಪುಸ್ತಕ ಹಿಡ್ಕೊಂಡು ದಿನ ಹತ್ತತ್ತು ಪೇಜ್ ಬರೆದ್ರೆ ಮಾತ್ರ ಮಕ್ಕಳು ಬುದ್ಧಿವಂತರಾಗ್ತಾ ಇದ್ದಾರೆ. ಎಲ್ ಕೆ ಜಿ ಮಕ್ಕಳು ಯು ಕೆ ಜಿ ಮಕ್ಕಳಿಗೆ ಪ್ಲೇ ಹೋಮ್ಗಳಲ್ಲಿ ನೋಡಿದ್ದೀನಿ, ಕೇಳಿದ್ದೀನಿ, ಪೇರೆಂಟ್ಸು ಕೆಲವರು ಬಂದು ಕೇಳ್ತಾ ಇರ್ತಾರೆ ಮಕ್ಕಳಿಗೆ, ಟೀಚರ್ಸ್ಗೆ, ನನ್ನ ಮಗುಗೆ ಇವತ್ತು ಹತ್ತು ಪೇಜ್ ಹೋಮ್ವರ್ಕ್ ಕೊಡಿ, ಹನ್ನೆರಡು ಪೇಜ್ ಹೋಮ್ವರ್ಕ್ ಕೊಡಿ. ಯು ಕೆ ಜಿ ಮಕ್ಕಳು ಒಂದನೇ ಕ್ಲಾಸ್ ಮಕ್ಕಳಿಗೆ ಹತ್ತು ಹನ್ನೆರಡು ಪೇಜು ಬರ್ಸಿ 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 ಪ್ರಾಕ್ಟೀಸ್ ಮಾಡಿದ್ರೆ ಪೇರೆಂಟ್ಸಿಗೆ ಅರಿವಿರೋದಿಲ್ಲ, ನನ್ನ ಮಗ ಹತ್ತು ಪೇಜ್ ಬರೀತಾ ಇದ್ದಾನೆ, ಅವನು ತುಂಬ ಬುದ್ಧಿವಂತ ಆಗ್ತಾ ಇದ್ದಾನೆ ಅಂತ ಪೇರೆಂಟ್ಸ್ ಅಂದ್ಕೊಂಡಿದ್ದಾರೆ. ಸೊ ಈ ರೀತಿ ಮಿಸ್ಕನ್ಸೆಪ್ಷನ್ಸು ಎಜುಕೇಟೆಡ್ ಪೇರೆಂಟ್ಸಲ್ಲೇ ಸಾಕಷ್ಟು ಇದೆ. ಇದು ಖಂಡಿತ ತಪ್ಪು. ಮಕ್ಕಳ ಬೆಳವಣಿಗೆ ಪ್ರೈಮರಿ ಇಯರ್ಸಲ್ಲಿ ಆಟಗಳ ಜೊತೆ ಆಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವರ ವಯಸ್ಸಿನ ಮಕ್ಕಳ ಜೊತೆ ಮಕ್ಕಳು ಆಟ ಆಡಿ ಬೆಳಿಬೇಕು. ಆಟ ಆ ಆಟದಲ್ಲೇ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ಇರುವಾಗ ಈ ಬೆಳವಣಿಗೆ ನಾವೇನು ಮಾಡ್ತೀವಿ, ಈ ಕೆರಿಯರ್ಗೆ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಪ್ರೈಮರಿ ಇಯರ್ಸಲ್ಲಿ ಯಾವ ಮಗು ಚೆನ್ನಾಗಿ ಆಟ ಆಡಿ ಕೈನಸ್ಥೆಟಿಕ್ ಸ್ಕಿಲ್ಸ್ ಇಂಪ್ರೂವ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತೀವಿ. ಅಂದರೆ ಮೋಟಾರ್ ಸ್ಕಿಲ್ಸ್ ಜಾಸ್ತಿ ಆಗ್ತಾ ಇದ್ದಂಗೆ ಆ ಮಕ್ಕಳು ಚೆನ್ನಾಗಿ ಕಲಿತಾ ಹೋಗುತ್ತೆ. ಯಾವ ಮಗು ಚೆನ್ನಾಗಿ ಆಟ ಆಟದಲ್ಲಿ ಕಲಿಯತ್ತೋ, ಆಟ ಆಡಿ ಬೆಳೆಯತ್ತೋ ಆ ಮಗು ದೊಡ್ಡವರಾದ ಮೇಲೆ ಟೀನ್ ಟೀನೇಜಿಗೆ ಬಂದ ಮೇಲೆ ಅವರಿಗೆ ಗೋಲ್ ಇದ್ದರೆ ಖಂಡಿತ ಆ ಮಗು ಬೇಗ ಕಲಿಯುತ್ತೆ. ನಾವು ನೀಟ್ ಬರೀಬೇಕು, ಹದಿನೆಂಟು ವರ್ಷದಲ್ಲಿ ನೀಟ್ ಬರೀಬೇಕು, ಹದಿನಾರು ವರ್ಷದಲ್ಲಿ ಜೆ ಇ ಬರೀಬೇಕು ಅಂದ್ಬಿಟ್ಟು ಐದನೇ ಕ್ಲಾಸ್ ಮಗು ಇದ್ದಾಗಲೇ ಜೆ ಇ ಇರೋ ಇನ್ಸ್ಟಿಟ್ಯೂಟ್ಗೆ ಹಾಕ್ಬಿಡೋದು. ಅದು ಮಗು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಟ್ಯೂಷನ್ಸಲ್ಲಿ ಮತ್ತು ಬರೀ ಕೋಚಿಂಗಲ್ಲೇ ಕೂತ್ಕೊಂಡು ಓದು ಓದು ಓದು, ಇದು ಆಲ್ರೌಂಡ್ ಡೆವಲಪ್ಮೆಂಟ್ ಖಂಡಿತ ಆಗೋದಿಲ್ಲ. ಮಕ್ಕಳಿಗೆ ಮಕ್ಕಳಲ್ಲಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಅಂಥ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಖಂಡಿತ ಕಡಿಮೆ ತೆಗಿತಾರೆ marks. They will not be able to handle their stress level at that age. So ಮಕ್ಕಳಿಗೆ ಕೆರಿಯರ್ಗೆ ಅಥವಾ ಲೈಫ್ ಸ್ಕಿಲ್ಸು ಕೆರಿಯರ್ನ ಹೋಲಿಸಿದ್ರೆ ಮಕ್ಕಳಲ್ಲಿ ಸಹಜವಾದ ಬೆಳವಣಿಗೆ ಯಾರು ಪೇರೆಂಟ್ಸ್ ಪ್ರೋತ್ಸಾಹ ಮಾಡಿರ್ತಾರೋ ಚಿಕ್ಕ ವಯಸ್ಸಿನಲ್ಲಿ, ಅವರು ದೊಡ್ಡವರಾದ ಮೇಲೆ ಖಂಡಿತ ಅವ್ರ ಕೆರಿಯರ್ ಚೆನ್ನಾಗಿರುತ್ತೆ. ಈ life skills ಹೇಗೆ ಹೆಲ್ಪ್ ಮಾಡುತ್ತೆ ಅಂದರೆ ಇನ್ನೊಂದು ಎರಡು ಸ್ಟೆಪ್ ಮುಂದೆ ಹೇಳೋದಾದರೆ ಲೈಫ್ ಸ್ಕಿಲ್ಸಲ್ಲಿ ಡಿಸಿಷನ್ ಮೇಕಿಂಗ್ ಅಂತ ಹೇಳ್ತೀವಿ. ಈ ಡಿಸಿಷನ್ ಮೇಕಿಂಗ್ ಹೇಗಿರಬೇಕಂದ್ರೆ ಮಗು ಒಂದು ಹದಿನಾಲ್ಕು ಹದಿನೈದು ವರ್ಷ ಆದಮೇಲೆ ತನ್ನ ಆ್ಯಪ್ಟಿಟ್ಯೂಡ್ ಪ್ರಕಾರ ಕೆರಿಯರ್ನ ಚೂಸ್ ಮಾಡಬಹುದು. ಆ್ಯಪ್ಟಿಟ್ಯೂಡ್ ಅದೊಂದು ಸೈಕೋಮೆಟ್ರಿಕ್ ಟೆಸ್ಟ್ಸು, ಸೈಕಾಲಜಿಸ್ಟ್ಸ್ ಅದನ್ನ ಮಾಡ್ತಾರೆ. ಈ ಆ್ಯಪ್ಟಿಟ್ಯೂಡ್ ಯಾವ ಒಂದು ವಿಷಯದಲ್ಲಿ ಯಾವ ಒಂದು ಡೈಮೆನ್ಷನಲ್ಲಿ ಆ ಮಗು ಚೆನ್ನಾಗಿ ಮಾಡುತ್ತೆ ಅಂತ ಮ್ಯಾಥಮೆಟಿಕಲ್ ಇರಬಹುದು, ಕ್ಲರಿಕಲ್ ಇರಬಹುದು, ನ್ಯೂಮರಿಕಲ್ ಇರಬಹುದು, ಸೈಕೋಮೋಟಾರ್ ಸ್ಕಿಲ್ಸ್ ಇರಬಹುದು, ಮೆಕ್ಯಾನಿಕಲ್ ಆ್ಯಪ್ಟಿಟ್ಯೂಡ್ ಇರ್ಬೋದು, ಈ ಥರ ಯಾವ ಆ್ಯಪ್ಟಿಟ್ಯೂಡಲ್ಲಿ ಚೆನ್ನಾಗಿದೆ ಅಂತ ಸೈಕೋಮೆಟ್ರಿಕ್ ಟೆಸ್ಟ್ಸಿಂದ ಗೊತ್ತಾಗತ್ತೆ. ಈ ಸೈಕೋಮೆಟ್ರಿಕ್ ಟೆಸ್ಟ್ಸ್ ಜೊತೆಗೆ ಅವರ ಒಂದು ಇಂಟ್ರೆಸ್ಟ್, ಆ ಮಗುವಿಗೆ ಯಾವುದೋ ಇಂಟ್ರೆಸ್ಟ್, ಈ ಇಂಟ್ರೆಸ್ಟನ್ನು ನಾವು ಹದಿನಾರು ಹದಿನೇಳು ವಯಸ್ಸಲ್ಲಿ ಮಾಡಿದ್ರೆ ಒಳ್ಳೆಯದು. ಯಾಕೆ ಅಂತಂದರೆ ಇನ್ನು ಹದಿನಾಲ್ಕು ಹದಿಮೂರು ಹನ್ನೊಂದು ವರ್ಷಕ್ಕೇ ನೀವು ಮಕ್ಕಳನ್ನು ಕೇಳಿದ್ರೆ ನನಗೇನೋ ಪೈಲಟ್ ಆಗಬೇಕಂತಿದ್ದೀನಿ, ನನಗೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕಂತಿದ್ದೀನಿ ಏನೋ ಒಂದು ಹೇಳ್ತಾರೆ ಮಕ್ಕಳು. ಬಟ್ ಅವ್ರಿಗೆ ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡೋ ಶಕ್ತಿ ಇನ್ನು ಬೆಳೆದಿರಲ್ಲ ಹನ್ನೊಂದು ವರ್ಷ ಹನ್ನೆರಡು ವರ್ಷಕ್ಕೆಲ್ಲ. ಸೊ ಅವ್ರಿಗೆ ಸುಮ್ಮನೆ ಆಸೆ ಇರುತ್ತೆ. ನಾವು ಆ ಆಸೆನ as parents or as professionals ಆ ಆಸೆನ ಅದಂಬಾರ್ದು. ಆಯಿತು ಮಗು, ನೀನು ಯೋಚನೆ ಮಾಡು, ನೀನು ಎಕ್ಸ್ಪ್ಲೋರ್ ಮಾಡು, ನಾಲ್ಕಾರು ಕಡೆ ಓಡಾಡು, ನಾಲ್ಕಾರು ಜನನ ತಿರುಗು, ನೋಡು ಹೆಂಗಿದೆ ಪ್ರಪಂಚ ನೋಡು. ಸೊ ಅವ್ರಿಗೇನೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಿಡಬೇಕು. ಹದಿನಾರು ಹದಿನೇಳು ವಯಸ್ಸು ನೆಕ್ಸ್ಟ್ ಯಾವ ಡಿಗ್ರಿ ಮಾಡಬೇಕು, ಯಾವ ಕೋರ್ಸ್ ತೊಗೋಬೇಕು ಅನ್ನೋ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಅಂತ ನಾವೇನು ಹೇಳ್ತೀವಿ ಲೈಫ್ ಸ್ಕಿಲ್ಸಲ್ಲಿ, ಇದು ಖಂಡಿತ ಅವರು ಒಳ್ಳೆ ಕೆರಿಯರ್ನ ಚೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.